ನಮಸ್ತೆ ವೀಕ್ಷಕರೇ, ಇವತ್ತು ನಮ್ಮ ಮಾಗಡಿ ತಾಲೂಕಿನ ಕಲ್ಯ ಪಂಚಾಯಿತಿ ಆಸಂಗನಹಳ್ಳಿ ಗ್ರಾಮದಲ್ಲಿರುವ ದೇವರ ಮನೆ ಗೋಶಾಲೆಗೆ ಭೇಟಿ ನೀಡಿ ಆ ಗೋಶಾಲೆಯಲ್ಲಿರುವ ಹಸುಗಳಿಗೆ ಹಸಿವು ನೀಗಿಸಲು ಹಣ್ಣು ಆಹಾರಗಳನ್ನು ತಂದು ಆ ಹಸುಗಳಿಗೆ ಕೊಟ್ಟು ಹಸಿವು ನೀಗಿಸುವಂಥ ಸೇವೆ ಈ ದನದು. ಬಂಧುಗಳೇ, ನೀವು ಕೂಡ ಅಷ್ಟೇ, ಎಲ್ಲಿ ಆಶ್ರಮ ಇರುತ್ತೋ, ಎಲ್ಲಿ ರುದ್ರಾಶ್ರಮ ಇರುತ್ತೋ, ಗೋಶಾಲೆಗಳಿರುತ್ತವೋ ಅಲ್ಲೋಗಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡುವುದು ತುಂಬ ಒಳ್ಳೆಯದು. ಯಾಕೆ ಅಂದರೆ ಇವತ್ತಿನ ಕಾಲದಲ್ಲಿ ಆಶ್ರಮಗಳು ನಡೆಸೋದು, ರುದ್ರಾಶ್ರಮ ನಡೆಸೋದು, ಗೋಶಾಲೆ ನಡೆಸೋದು ತುಂಬ ಕಷ್ಟ ಬಂಧುಗಳೇ. ಅದಕ್ಕಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಆ ಶಾಲೆಗಳಿಗೆ, ಗೋಶಾಲೆಗಳಿಗೆ, ರುದ್ರಾಶ್ರಮಗಳಿಗೆ ಹೋಗಿ ಅಲ್ಲಿರುವಂಥ ಜನರಿಗೆ ಸಹಾಯ ನೀಡುವುದು ನಮ್ಮ ಧರ್ಮ. ಅದಕ್ಕಾಗಿ ಇವತ್ತು ನಮ್ಮ ಮಾಗಡಿ ತಾಲೂಕಿನ ಆ ದೇವರ ಮನೆಗೆ, ಗೋಶಾಲೆಗೆ ಬಂದು ಆ ಗೋವುಗಳ ಹಸಿವು ನೀಗಿಸುವಂಥ ಸೇವೆ ಈ ದಿನ ಮಾಡಿದ್ದೇವೆ, ನಾನು, ನನ್ನ ಸ್ನೇಹಿತರು. ಈ ಗೋಶಾಲೆ ನಡೆಸುವ ಪ್ರಕೃತಿ ಸಂಧ್ಯಾ ಮೇಡಮ್ರವರಿಗೂ ತ್ರಿವೇಣಿ ಗೌಡರವರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸುತ್ತಾ, ವಿಶೇಷವಾಗಿ ಆ ಗೋಶಾಲೆಯನ್ನು ಸ್ವಚ್ಛತೆಯಿಂದ ಮಾಡಿ ಅಲ್ಲಿರುವಂಥ ಒಂದಷ್ಟು ಪರಿಸರವನ್ನು ಕಾಪಾಡಿ ಆ ಗೋವುಗಳನ್ನು ಉಳಿಸುವಂಥ ಸೇವೆಗಳನ್ನು ಮಾಡುವ ನನ್ನ ಸಿಬ್ಬಂದಿಯವರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಯಾಕೆ ಅಂದರೆ ಇವತ್ತು ಆ ಪ್ರಕೃತಿಯಲ್ಲಿ ಇರುವ ಹಸುಗಳನ್ನು ಸಂರಕ್ಷಣೆ ಮಾಡುವುದು ಗೋಶಾಲೆಗಳಲ್ಲಿ ಮಾತ್ರ ಸಾಧ್ಯ. ಅದಕ್ಕಾಗಿ ಇವತ್ತು ನಮ್ಮ ಸಂಧ್ಯಾ ಮೇಡಮ್ ಮತ್ತು ತ್ರಿವೇಣಿಗೌಡ ರವರು ನಡೆಸುತ್ತಿರುವಂಥ ದೇವರ ಮನೆ ಗೋಶಾಲೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಇವತ್ತು ದೇಸಿ ದೇಸಿ ಹಸುಗಳನ್ನು ತಂದು ಆ ಹಸುಗಳನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಾವು ಕೂಡ ಈ ದೇವರ ಮನೆ ಗೋಶಾಲೆಗೆ ಹೋಗಿ ನಮ್ಮ ಕೈಲಿ ಏನಾಗುತ್ತೋ ಆ ಆಹಾರಗಳನ್ನು ಕೊಟ್ಟು ಬರುವುದು ನಮ್ಮ ಧರ್ಮ. ಅದಕ್ಕಾಗಿ ಪ್ರತಿಯೊಬ್ಬರೂ ಕೂಡ ಗೋಶಾಲೆಯನ್ನು ವೀಕ್ಷಿಸಬೇಕು. ಯಾಕೆ ಅಂದರೆ ಅಲ್ಲಿರುವಂಥ ಗೋವುಗಳನ್ನು ನಾವು ಕಂಡಾಗ ಅಲ್ಲಾಗುವ ಆನಂದವೇ ಬೇರೆ. ಅದಕ್ಕಾಗಿ ನಾವು ಕೂಡ ಈ ದಿನ ಆ ಗೋಶಾಲೆಗೆ ಹೋಗಿ ನಮ್ಮ ಕೈಲಾಗಿದ್ದು ಹಣ್ಣು ಆಹಾರಗಳನ್ನು ಕೊಟ್ಟು ನಾವೇ ಸ್ವತಃ ಹಸುಗಳಿಗೆ ತಿನ್ನಿಸಿ ಬಂದಿದ್ದೇವೆ ಬಂಧುಗಳೇ. ಹಾಗೇನೆ ಮುಖ್ಯವಾಗಿ ಇನ್ನೂ ಒಂದು ಏನಪ್ಪಾ ಅಂದ್ರೆ, ಗೋಶಾಲೆಯಲ್ಲಿ ಗೋವುಗಳನ್ನ ರಕ್ಷಣೆ ಮಾಡುವ ಮುಖೇನ ಅದು ಅಲ್ಲಿರುವಂತ ಹಲವು ಸೇವಕರಿರ್ತಾರೆ. ಅಂದ್ರೆ ಗೋವುಗಳನ್ನ ರಕ್ಷಣೆ ಮಾಡುವಂತ ಸಮಾಜ ಸೇವಕರು ಅವು ಗೋ ಗೋವುಗಳನ್ನ ಪ್ರತಿಯೊಂದನ್ನು ಕೂಡ ಅವನ್ನ ರಕ್ಷಣೆಯಿಂದ ಕಾಪಾಡುವಂಥದ್ದು, ಅವುಗಳ ಕಸ ಎತ್ತುವಂಥದ್ದು ಪ್ರತಿಯೊಂದು ಕೂಡ ಆ ಸೇವಕರು ಮಾಡ್ತಾ ಇರ್ತಾರೆ. ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು.
ಪ್ರಕೃತಿ ಸಂಧ್ಯಾ ಮೇಡಮ್ರವರಿಗೂ ಹಾಗೂ ತ್ರಿವೇಣಿಗೌಡರವರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.